ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ Srinivas Guruji. ನೀವು ನೋಡ್ತಿದ್ದೀರಿ ಮಾಸ ಭವಿಷ್ಯ. ಈ ಮಾಸ ಭವಿಷ್ಯದಲ್ಲಿ Kanya ರಾಶಿಯ ಮಾಸ ಭವಿಷ್ಯ. Kanya ರಾಶಿಯವರು ಸುಮಾರು ಎರಡೂವರೆ ವರ್ಷಗಳಿಂದಲೂ ಸಹ ಒಂದಲ್ಲ ಒಂದು ಸಮಸ್ಯೆಗಳನ್ನು ಕೂಡಿದಂತಹ Kanya Rashi. ಯಾವಾಗಲೂ ಸಹ ದೇಹದಲ್ಲಿ ಆಯಾಸ, ಸುಸ್ತು, ಸಂಕಟ, ಕೈಕಾಲು ನೋವು, ಮೈಕೈ ನೋವುಗಳಿಂದ ಕೂಡಿದಂತಹ ಈ Kanya Rashi ಶುಭ ಕಾರ್ಯಗಳನ್ನು ಏನೇ ಮಾಡೋಕ್ಕೋದ್ರೂ ಸಹ ಒಂದಲ್ಲ ಒಂದು ಸಮಸ್ಯೆಗಳನ್ನು ಕಂಡಂತಹ Kanya Rashi. ಇನ್ನೇನು ಶುಭ ಕಾರ್ಯಗಳಾಗಿಯೇ ಹೋಯಿತು, ಮದುವೆ ಸೆಟ್ಟಾಯಿತು, ಮದುವೆ ಇನ್ನೇನು ಮಾಡೇ ಬಿಡ್ಬೋದು, ಇನ್ನೇನು ವ್ಯವಹಾರಗಳು ಕೈ ಹಾಕಿದಕ್ಕೆ ವ್ಯವಹಾರಗಳೆಲ್ಲವೂ ಇನ್ನೇನು ಆಗೇ ಹೋಯಿತು ಅನ್ನುವಂಥ ಸಂದರ್ಭದಲ್ಲಿ ಅಡೆತಡೆಗಳನ್ನು ಉಂಟು ಮಾಡಿ ಆ ಕೆಲಸ ಕಾರ್ಯಗಳನ್ನೆಲ್ಲವೂ ಸಹ ಕೆಡಿಸಿ ಹಾಳು ಮಾಡಿದಂತಹ ಗ್ರಹ ಯಾರು ಅಂತ ಅಂದರೆ ಅವನೇ ಕೇತುಗ್ರಹ, ಅದು Kanya ರಾಶಿಯವರಿಗೆ. ಇಂತಹ ಸಮಸ್ಯೆಗಳನ್ನು ಕಂಡಂಥ Kanya Rashi May ತಿಂಗಳಿಂದ ಸಂತಸವನ್ನು, ಸಂಭ್ರಮವನ್ನು ಪಡುವಂತಹ ಶುಭ ದಿನಗಳು ಆರಂಭಗೊಳ್ಳುತ್ತೆ. ಇದೇ ಕೆಟ್ಟದನ್ನು ಉಂಟು ಮಾಡ್ತಿದ್ದಂತಹ ಕೇತುಗ್ರಹ Kanya ರಾಶಿಯಿಂದ ಬಿಡುಗಡೆಗೊಂಡು ಸಿಂಹರಾಶಿಗೆ ಹೋಗ್ತಿದ್ದಾರೆ. ಈ Kanya ರಾಶಿಯವರೆಗೆ ಈ May ತಿಂಗಳಿಂದ ಶುಭ ಕಾರ್ಯಗಳು ಆರಂಭಗೊಳ್ಳುತ್ತೆ. ಆರೋಗ್ಯದಲ್ಲಿ ಅಭಿವೃದ್ಧಿಯನ್ನು ಕಾಣ್ತೀರಿ. ಕೈಕಾಲು ನೋವು, ಮೈಕೈ ನೋವೆಲ್ಲ ಹೋಗಿ ದೃಢವಾದಂತಹ ದೇಹವನ್ನು ನೋಡ್ತೀರಿ. ಉತ್ತಮವಾದಂತಹ ಆರೋಗ್ಯವನ್ನು ಸಂಪಾದನೆ ಮಾಡ್ತೀರಿ. ಹಣಕಾಸಿನ ವ್ಯವಹಾರದಲ್ಲಿ ತುಂಬ ಚೆನ್ನಾಗಿ ನಡೆಯುವಂತಹ ವಾತಾವರಣಗಳು ಬರುತ್ತೆ. ಜೊತೆಯಲ್ಲಿ ಶುಭ ಕಾರ್ಯಗಳು ಹೇರಳವಾಗಿ ಆರಂಭವನ್ನಾಗುತ್ತೆ. ಯಾಕೆಂದ್ರೆ ದಶಮ ಸ್ಥಾನದಲ್ಲಿ ಗುರು ಬರ್ತಾರೆ, ಗುರುವಿನ ಯೋಗ ಬರುತ್ತೆ. ಜೊತೆಯಲ್ಲಿ ನಿಮಗೆ ಒಂಬತ್ತನೇ ಮನೆಯ ರವಿ ಬುಧ ಆದಿತ್ಯ ಯೋಗದಿಂದ ಕೂಡಿರ್ತೀರಿ. ಎಲ್ಲ ವ್ಯವಹಾರಗಳು ನಿಮಗೆ ಎಷ್ಟು ನಷ್ಟಗಳು, ಸಮಸ್ಯೆಗಳು, ಗೊಂದಲಗಳಿತ್ತೋ ಅದೆಲ್ಲವೂ ಸಹ ಸುಮಾರು ಎರಡೂವರೆ ವರ್ಷಗಳಿಂದಲೂ ಸಹ ಕಾಡ್ತಿದ್ದಂತಹ ಎಲ್ಲ ಸಮಸ್ಯೆಗಳು ಈ May ತಿಂಗಳಿಂದ ಒಂದಲ್ಲ ಒಂದು ಕೈಗೂಡ್ತಾ ಬರ್ತಿರ್ತದೆ. ಜೊತೆಯಲ್ಲಿ ನಿಮಗೆ ವ್ಯವಹಾರಗಳೆಲ್ಲವೂ ಸಹ ಪ್ರಗತಿಯನ್ನು ಕಾಣುವಂಥ ಶುಭಯೋಗಗಳು ಆರಂಭಗೊಳ್ಳುತ್ತೆ. ಅದು ಯಾರಿಗೆ ಅಂದರೆ ಅದು Kanya ರಾಶಿಯವರಿಗೆ. ಇಷ್ಟೆಲ್ಲವೂ ಸಹ ಇದ್ರೂ ಸಹ ಒಂದು ಕ್ರೂರ ದೃಷ್ಟಿಯನ್ನಂತೂ ಶನಿಗ್ರಹ ಬಿಡ್ತಿರ್ತಾರೆ. ಸಪ್ತಮದಲ್ಲಿ ನಿಮಗೆ ಶನಿಗ್ರಹ ಬರ್ತಾರೆ. ಸಪ್ತಮದ ಶನಿಯ ದೃಷ್ಟಿಯಂತೂ ನಿಮಗಿರ್ತಾರೆ. ಅಂದರೆ ನಿಮ್ಮ ಬೆಳವಣಿಗೆಯನ್ನು, ನಿಮ್ಮ ಏಳಿಗೆಯನ್ನು, ನಿಮ್ಮ ಅಭಿವೃದ್ಧಿಯನ್ನು ಕಂಡು ಅಸೂಯೆ ಪಡುವಂಥ ವ್ಯಕ್ತಿಗಳಂತೂ ಸದಾ ಇರ್ತಾರೆ. ಅದ್ರ ಬಗ್ಗೆ ಮಾತ್ರ ಗಮನವನ್ನು ಹರಿಸ್ಕೊಳ್ಳಿ. ಅದ್ರ ಬಿಟ್ಟರೆ ಮಿಕ್ಕಿದ್ದೆಲ್ಲವೂ ಸಹ ಈ Kanya ರಾಶಿವರೆಗೆ May ತಿಂಗಳಿಂದ ಉತ್ತಮವಾದಂಥ ವರ್ಷ ಆರಂಭಗೊಳ್ಳುತ್ತೆ. ಅದು ಸಂತಸ ಸಂಭ್ರಮವನ್ನು ಪಡಬೇಕಾಗ್ತದೆ. ನೀವು ನಿಮ್ಮ ರಾಶಿಯಾಧಿಪತಿ ಬಂದು ಬುಧಗ್ರಹರಾಗಿರ್ತಾರೆ. ಬುಧಗ್ರಹ ಯೋಗದಲ್ಲೂ ಕೂತಿದ್ದಾರೆ. ನೀವು ಮಾಡಬೇಕಾಗಿರೋಂಥ ಮಹಾವಿಷ್ಣು ಉಪಾಸನೆ, ಮಹಾವಿಷ್ಣುವಿನ ಧ್ಯಾನ, ಸತ್ಯನಾರಾಯಣ ಪೂಜೆಯನ್ನು ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ, ಅನುಕೂಲವಾಗುತ್ತೆ. ನಮಸ್ಕಾರ.